Hi friends, welcome back to my YouTube channel. ನಾನು ಮತ್ತು ಅಕ್ಕ ಸೇರಿ ಒಂದು ಸ್ವಲ್ಪ ಹೊರಗಡೆ ಹೊಂಟೀವಿ. ಬಟ್ ಎದಕ್ಕೆ ಹೊಂಟೀವಿ ಏನು ಅಂತ ಅಲ್ಲಿ ನಂಗೆ ವಿಡಿಯೋ ಮಾಡೋಕ್ಕೆ ಚಾನ್ಸ್ ಸಿಕ್ಕರೆ ನಿಮ್ಗೆ ಖಂಡಿತವಾಗಿ ಕಂಟಿನ್ಯೂ ಆಗಿ ವಿಡಿಯೋನ ತೋರಿಸ್ತೀನಿ. ಓಕೆ ಸರಿ, ಹಾಗಾದರೆ ಬನ್ನಿ, ಇವಾಗ ಲೇಟ್ ಆಗ್ತಾಯಿದೆ, ಹೊರಡೋಣ. ಏನೆಲ್ಲ ಆಸ್ತಿ ಪತ್ರ ಸಹಿ ಹಾಕ್ತಾ ಇದ್ದೀರೇನು ರೀ ಮೇಡಮ್ಮ?
ಎಲ್ಲ ಸರ್ಟಿಫಿಕೇಟ್.
ಸಾರಿ, ಜೋಕ್ ಮಾಡಿದೆ. ಅಕ್ಕ ಇಲ್ಲಿ ವಚನ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬ ಮಹಿಳೆಯರಿಗೂ ಸರ್ಟಿಫಿಕೇಟ್ ಕೊಡ್ತಾಯಿದ್ರು. ಹಾಗಾಗಿ ಅಕ್ಕ ಅವೆಲ್ಲ ಸರ್ಟಿಫಿಕೇಟಿಗೂ ಮುಖ್ಯ ಅತಿಥಿಯಾಗಿ ಅಲ್ಲಿ ಆಗಮಿಸೋದ್ರಿಂದ ಸಹಿಗಳನ್ನು ಎಲ್ಲ ಸರ್ಟಿಫಿಕೇಟಿಗೆ ಸಹಿ ಮಾಡ್ತಾಯಿದ್ರು ಅಕ್ಕ. ಓಕೆ, ಇದು ಅವ್ರದ್ದು ಮನೆ. ಇನ್ನು ಫಂಕ್ಷನಿಗೆ ಹೋಗಬೇಕು. ನಮ್ಮನ್ನೆಲ್ಲರನ್ನೂ ಪ್ರೀತಿಯಿಂದ ಇನ್ವೈಟ್ ಮಾಡಿದರು, ಹಾಗಾಗಿ ನಾವು ಕೂಡ ಈ ಫಂಕ್ಷನ್ನಿಗೆ ಭಾಗಿಯಾಗಿದ್ದೀವಿ. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅನ್ನುವ ವಚನದ ಹಾಗೆ ಅವರು ಅಷ್ಟೇ ಪ್ರೀತಿಯಿಂದ ಅಕ್ಕನ ಕರೆದಿದ್ದರು. ಅದ್ರ ಜೊತೆಗೆ ನನ್ನನ್ನು ಕೂಡ ಕರೆದಿದ್ದರು. ಹಾಗಾಗಿ ನಾನು ಕೂಡ ಇಲ್ಲಿ ಪ್ರಪ್ರಥಮವಾಗಿ ಈ ಒಂದು ಬಳಗಕ್ಕೆ ಹೋಗ್ತಾ ಇದ್ದೀನಿ. ಈ ಬಳಗದ ಹೆಸರು ಶಿವಶರಣೆ ಗಂಗಾಂಬಿಕಾ ಬಳಗ ಅಂತ. ಇವ್ರದ್ದೆಲ್ಲ ಒಂದು ಯುನಿಕ್ ಆಗಿ ಡ್ರೆಸ್ ಕೋಡು, ಹಾಗೆ ಅವರು ಹಣೆ ಮೇಲೆ ಧರಿಸಿಕೊಂಡಂಥ ವಿಭೂತಿ ನೋಡಿ ನನಗೂ ಕೂಡ ತುಂಬಾ ಇಷ್ಟ ಆಯಿತು. ನಮಗೆ ಅಪ್ಪಾಜಿ ಯಾವಾಗಲೂ ಹೇಳೋರು ವಿಭೂತಿ ಹಚ್ಕೋಬೇಕು ಅಂತ. ಇಲ್ಲಿ ಒಂದು ನಮ್ಮ ಹಿಂದೂ ಸಂಪ್ರದಾಯನ ಪ್ರತಿಯೊಬ್ಬರು ಪಾಲಿಸೋದು ನೋಡಿ ತುಂಬಾ ಖುಷಿ ಅನಿಸ್ತಾ ಇತ್ತು.
ಅರುಹಾಗಿ ಕಾಡೀತು ಮಾಯಿ,
ಓಕೆ, ಹಾಗಾದರೆ ಈ ಒಂದು ಫಂಕ್ಷನ್ನ ತಾವು ಕೂಡ ಎಂಜಾಯ್ ಮಾಡಿ ಅಂತ ಹೇಳ್ತಾ
ನೆನೆ ಹಿಂಗೆ ಅರುವಾಗಿ ಕಾಡೀತು ಮಾಯೆ ಕಾಯಕಿಲೆ ಜಗದ ಜಂಗೋಳಿಗಳಿಗೆ.
ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ತಮ್ಮೆಲ್ಲರ ಒಂದು ಸಪೋರ್ಟ್ ಸದಾ ನನ್ನ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಬನ್ನಿ, ಇಲ್ಲೆಲ್ಲರೂ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಹೇಳ್ತಾ ಇದ್ರು.
ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹರ ಬಸವಾಯ ನಮಃ. ಪ್ರಭು ಬಸವಾಯ ನಮಃ. ಗುರು ಬಸವಾಯ ನಮಃ.
ಬಸವಾಯ ನಮಃ.
ಒಂದು ಮನಸ್ಸಿನ ಸಂತೋಷ, ಎಲ್ಲರೊಡನೆ ಬೆರೆತುಕೊಂಡು ಬರೋದಲ್ಲ ಆನಂದ ನಮಗೆ. ನಿಧಾನ ಸ್ವಲ್ಪ ಬರೋದು.
ಆದ್ರೂ ನಿಮ್ಮ ವಯಸ್ಸು ಎಷ್ಟು ಹೇಳ್ರಿ?
ನಮ್ಮದು ಎಂಬತ್ನಾಲ್ಕು.
ಮತ್ತೆ ಇಷ್ಟು ವಯಸ್ಸಿಗೆ ಬಂದು ಇಲ್ಲಿ ಬಂದು ಬರದ್ರಲ್ಲ, ಇದಕ್ಕಿಂತ ಮತ್ತೆ ಹೆಚ್ಚಿಂದ ಏನು ಖುಷಿ ಇಲ್ಲ. ಅದಕ್ಕೆ ನಿಮ್ದು ಇಂಟರ್ವ್ಯೂ ಮಾಡಿದ್ವಿ. ನಮಸ್ಕಾರ ರೀ ಅಮ್ಮ.
ಶರಣ ಶರಣಾರ್ಥಿ.
ಮಹಾಮನೆಯ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಬೇಕು ಅಂತ ನಾನು ಪ್ರೊಫೆಸರ್ ಕೆ ಎಸ್ ಕೌಜಲ್ಗಿ ಅವರಿಗೆ ವಿನಂತಿಸ್ಕೊಳ್ತೇನೆ. ದಯವಿಟ್ಟು ಅವರು ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂಥ ಪ್ರೊಫೆಸರ್ ಸಿದ್ಧಲಿಂಗಮ್ಮ ಹಿರೇಮಠ ಅವರು ವೇದಿಕೆಗೆ ಆಗಮಿಸಬೇಕು. ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂಥ, ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಪ್ರೊಫೆಸರ್ ಡಾಕ್ಟರ್ ಪ್ರೊಫೆಸರ್ ಅಂಗಡಿ ಅವರು ವೇದಿಕೆಗೆ ಆಗಮಿಸಬೇಕು. ದಯವಿಟ್ಟು ಒಂದು ಹತ್ತು ನಿಮಿಷ ನಮ್ಮ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಬೇಕು ಅಂತ ನಾನು ಕೇಳ್ಕೊಳ್ತೇನೆ. ನಮ್ಮೆಲ್ಲರ ಮಾರ್ಗದರ್ಶಕರೂ ಆಗಿರುವಂಥ ಡಾಕ್ಟರ್ ಸ್ನೇಹಾ ಭೂಸ್ನೂರ್ ಅವರು ಕೂಡ ವೇದಿಕೆಗೆ ಎಲ್ಲರನ್ನ ಸ್ವಾಗತಿಸೋಣ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಬಹಳ ಅಪರೂಪದ ಬಳಗ ನಮ್ಮ ಗಂಗಾಂಬಿಕಾ ಬಳಗ. ಪ್ರತಿ ಸಲ ವಿನೂತನ ಕಾರ್ಯಕ್ರಮಗಳನ್ನು ಮಾಡ್ತಾ ಶರಣ ಸಂಸ್ಕೃತಿಯನ್ನ ಪ್ರಸಾರ ಮಾಡುವುದರಲ್ಲಿ ಮುಂಚೂಣಿಯಲ್ಲಿರುವಂಥ ಹುಬ್ಬಳ್ಳಿಯ ಗಂಗಾಂಬಿಕಾ ಬಳಗದ ಎರಡುನೂರ ಒಂದನೇ ಮಹಾಮನೆಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ಸ್ವಾಗತಿಸ್ತಾ ಕಾರ್ಯಕ್ರಮವನ್ನ ವಚನ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ. ವಚನ ಪ್ರಾರ್ಥನೆ ನಮ್ಮ ಬಳಗದ ಸದಸ್ಯನಿ.
ನುಡಿದಂತೆ ನಡೆವೆ, ನುಡಿದಂತೆ ನಡೆವೆ.
ಮೆಟ್ಟಿದ ಧರೆಯೇ ಪಾವನವಯ್ಯ, ಅಯ್ಯ ನಿಮ್ಮ ಶರಣರಿದ್ದ ಪುರವೇ ಕೈಲಾಸಪುರವಯ್ಯ, ಅಯ್ಯ ನಿಮ್ಮ ಶರಣರು ನಿಂದುದೇ ನಿಜ ನಿವಾಸವಯ್ಯ, ಚನ್ನ ಮಲ್ಲಿಕಾರ್ಜುನ ದೇವ, ನಿಮ್ಮ ಶರಣ ಬಸವಣ್ಣನಿದ್ದ ಕ್ಷೇತ್ರ ಅವಿಭುಕ್ತ ಕ್ಷೇತ್ರವಾಗಿ ಆನು ಸಂಗನ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿದ್ದೇನಯ್ಯ.
ಅಕ್ಷಯ್ ಕಾಲೋನಿ ಬಡಾವಣೆಯ ನಾಲ್ಕನೇ ಹಂತದಲ್ಲಿರುವಂತಹ ಮಹಾಶರಣೆ ಗಂಗಾಂಬಿಕಾ ಬಳಗದ ವತಿಯಿಂದ ಇವತ್ತು ಎರಡ್ನೂರ ಒಂದನೇ ಮಹಾಮನೆ ಕಾರ್ಯಕ್ರಮ ಹಾಗೂ ಹೋದ ವಾರ ನಾವೇನು ಎಲ್ಲ ಗೃಹಿಣಿಯರಿಗಾಗಿ ವಚನ ಬರವಣಿಗೆ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಆ ವಚನ ಸ್ಪರ್ಧೆ ಅದೇ ರೀತಿ ಇವತ್ತಿನ ಮುಖ್ಯ ಅತಿಥಿಗಳಾಗಿ ಬಂದಿರುವಂತಹ ಶರಣೆ ಪ್ರೊಫೆಸರ್ ಸಿದ್ಧಲಿಂಗಮ್ಮ ಹಿರೇಮಠ್, ಮುಖ್ಯಸ್ಥರು, ಕನ್ನಡ ವಿಭಾಗ, ಪ್ರೇರಣಾ ವಿಜ್ಞಾನ ಮಹಾವಿದ್ಯಾಲಯ ಹುಬ್ಬಳ್ಳಿ, ಇವರನ್ನೂ ಕೂಡ ಮಹಾಶರಣೆ ಗಂಗಾಂಬಿಕಾ ಬಳಗ ಹಾಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಇವತ್ತು ನಮಗೆ ವಿಶೇಷವಾಗಿ ಬಂದಿರುವಂತಹ ಇನ್ನೊಬ್ಬರು ಗೌರವಾನ್ವಿತರಾದಂತಹ ಎಲ್ ಆರ್ ಅಂಗಡಿ ಸರ್ ಅವರು, ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಧಾರವಾಡ, ಇವರನ್ನು ಕೂಡ ಗಂಗಾಂಬಿಕಾ ಬಳಗದ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಮತ್ತೆ ಅದೇ ರೀತಿಯಾಗಿ ವೇದಿಕೆಯ ಮೇಲಿರುವಂತಹ ನಮ್ಮ ಡಾಕ್ಟರ್ ಸ್ನೇಹಾ ಬೂಸ್ನೂರ್ ಮೇಡಮ್ ಅವರು, ಸಂಚಾಲಕರು, ಮಹಾಶರಣೆ ಗಂಗಾಂಬಿಕಾ ಬಳಗ, ಅವರನ್ನು ಸಹಿತ ತಮ್ಮೆಲ್ಲರ ಪರವಾಗಿ ಗಂಗಾಂಬಿಕಾ ಬಳಗದ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಮತ್ತು ಇವತ್ತಿನ ಕಾರ್ಯಕ್ರಮಕ್ಕೆ
ನಿಜಗುಣನ ಆರೂಢ ಸ್ಥಳ, ಸಿದ್ಧರಾಮನ ಸಮಾಧಿ ಸ್ಥಳ, ಇವರೆಲ್ಲರ ಇವರೆಲ್ಲರ ಪ್ರಸಾದವನ್ನು, ಇವರೆಲ್ಲರ ಒಂದು ಕರುಣ ಪ್ರಸಾದವನ್ನು ನಾನು ಸ್ವೀಕರಿಸಿ ಧನ್ಯನಾಗಿದ್ದೇನೆ. ಇವರೆಲ್ಲರ ಕರುಣ ಪ್ರಸಾದ ಎನಗಾಯಿತು ಚನ್ನಮಲ್ಲಿಕಾರ್ಜುನ ಎಂದು ಮಹಾದೇವಿ ಅಕ್ಕ ಹೃದಯ ತುಂಬಿ ಹಾಡ್ತಾಳೆ. ಹಾಗೆ ಇವತ್ತು ನಮ್ಮ ಗಂಗಾಂಬಿಕಾ ಮಹಾಶರಣೆ ಗಂಗಾಂಬಿಕಾ ಬಳಗದ ಈ ಸುಂದರವಾದ ಆದ್ಮೇಲೆ ನಮ್ಗೆ ಗೆಸ್ಟ್ ಆಗೋ ಗೆಸ್ಟ್ ಬೇಕಾಗಿತ್ತಲ್ಲ, ಅದಕ್ಕೆ ಅವ್ರನ್ನವ್ರು ಹುಡ್ಕೋದಕ್ಕಿಂತ ನಮ್ಮವ್ರನ್ನ ಕರ್ಕೊಂಡು ಬರೋದು ಬಾ ಕರೆಯೋದು ಭಾಳ ಖುಷಿ ಅಂತ ತಿಳ್ಕೊಂಡು ನಾ ಕೇಳಿದ ತಕ್ಷಣ ಅವ್ರು ಬರ್ತೀನಿ ರೀ ಅಂತ ಒಪ್ಕೊಂಡ್ರು. ತಮ್ಮ ಸಮಯವನ್ನು ನಮ್ಗೆ ಕೊಟ್ಟಿದ್ದಾರೆ ಪ್ರೊಫೆಸರ್ ಸಿದ್ಧಲಿಂಗಮ್ಮ ಹಿರೇಮಠ ಅವರು. ಸಿದ್ಧಲಿಂಗಮ್ಮ ಹಿರೇಮಠ ಅವರ ಸ್ವಲ್ಪ ಕಿರು ಪರಿಚಯವನ್ನು ಮಾಡೋದಕ್ಕೆ ಇಷ್ಟಪಡ್ತೀನಿ. ಅವರು ಎಮ್ ಎ ಬಿ ಎಡ್ ಪದವೀಧರರು, ಎಮ್ ಎ ವಿತ್ ಕನ್ನಡ ಪದವೀಧರರು, M A B Ed P G D C A course ಮುಗಿಸಿ ಈಗ ಹಂಪಿ ವಿಶ್ವವಿದ್ಯಾಲಯದಿಂದ ಪಿ ಎಚ್ ಡಿ ಪದವಿಗಾಗಿ ಅವರು ಅಧ್ಯಯನ ನಡೆಸಿದ್ದಾರೆ. ಸಿದ್ಧಲಿಂಗಮ್ಮ ಅವರು ಈ ಸದ್ಯಕ್ಕೆ ಅವರು ಸರ್ವಿಸ್ ಇರೋದು ನಮ್ಮ ಕೆ ಎಲ್ ಇ ಸಂಸ್ಥೆಯ ಪ್ರೇರಣಾ ಪದವಿ ಪೂರ್ವ ಮಹಾವಿದ್ಯಾಲಯದ ಕನ್ನಡ ವಿಭಾಗದ ಪ್ರಾಧ್ಯಾಪಕರಾಗಿ, ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಕಳೆದ ಹತ್ತು ವರ್ಷದಿಂದ. ಅದಕ್ಕಿಂತ ಪೂರ್ವದಲ್ಲಿ ಅವರು ಗದಗದಲ್ಲಿ ಸೇವೆಯನ್ನು ಮಾಡಿದರು. ನಮ್ಮ ತೋಂಟದ ಶಿಕ್ಷಣ ಸಂಸ್ಥೆಯಲ್ಲಿ ಸೇವೆಯನ್ನು ಮಾಡಿದವರು. ಈಗ ಅವರು ಹುಬ್ಬಳ್ಳಿಯಲ್ಲಿ ಸೆಟ್ಲ್ ಆಗಿದ್ದಾರೆ. ಅವರು ಒಬ್ಬ ಲೇಖಕಿಯಾಗಿ, ಕವಿಯಿತ್ರಿಯಾಗಿ, ಕತೆಗಾರ್ತಿಯಾಗಿ, ಸಂಶೋಧಕಿಯಾಗಿ, ಒಳ್ಳೆಯ ವಾಗ್ಮಿಯಾಗಿ, ಆಕಾಶವಾಣಿಯಲ್ಲಿ ಒಬ್ಬ ಒಳ್ಳೆಯ ಭಾಷಣಕಾರ್ತಿಯಾಗಿ, ಅತ್ಯಂತ ವೈವಿಧ್ಯಪೂರ್ಣವಾದಂತಹ ಮತ್ತು ಬಹುಮುಖ ಪ್ರತಿಭೆ ಉಳ್ಳಂತಹ ಲೇಖಕಿಯಾಗಿದ್ದಾರೆ ಸಿದ್ಧಲಿಂಗಮ್ಮ ಹಿರೇಮಠ ಅವರು. ಅವರ ಅನೇಕ ಲೇಖನಗಳು ನಾಡಿನ ಪ್ರತಿಷ್ಠಿತ ಪತ್ರಿಕೆಗಳಲ್ಲಿ ಅವು ಪ್ರಕಟ ಆಗಿವೆ. ಒಂದೆರಡು ಹೇಳೋದಕ್ಕೆ ನಿಮ್ಗೆ ನಿಮ್ಮ ಮುಂದೆ ಇಡೋದಕ್ಕೆ ಇಷ್ಟಪಡ್ತೀನಿ. ಉತ್ತರ ಕರ್ನಾಟಕದ ಕೆಲವು ಪ್ರಮುಖ ಲೇಖಕಿಯರು ಅನ್ನುವ ಲೇಖನ, ಸ್ತ್ರೀ ವಿಮರ್ಶೆ ಅನ್ನುವ ಲೇಖನ, ಸಂತ ಹಾಗೂ ಶರಣ ಸಾಹಿತ್ಯದಲ್ಲಿ ಅಂತರ್ ಸಂಬಂಧ ಅನ್ನುವ ಲೇಖನ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಕನ್ನಡ ಸಾಹಿತ್ಯದ ಕೊಡುಗೆ ಅನ್ನುವತಕ್ಕಂಥ ಲೇಖನ, ಅದೇ ರೀತಿಯಾಗಿ ಆಧ್ಯಾತ್ಮಿಕವಾಗಿ ಅಥವಾ ಶರಣರನ್ನ ಕುರಿತಾಗಿ ಶರಣ ಘಟಿವಾಳಯ್ಯ, ಶರಣ ಸಿದ್ಧಾರೂಢರು, ಶರಣೆ ಬೊಂತಾದೇವಿ ಅನ್ನತಕ್ಕಂಥ ಅನೇಕ ಲೇಖನಗಳನ್ನು ಬರೆದು ಪ್ರಕಟಪಡಿಸಿದ್ದಾರೆ. ಅವು ನಾಡಿನ ಅಷ್ಟೇ ಅಲ್ಲ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣದಲ್ಲಿ ಪ್ರಬಂಧವನ್ನು ಕೂಡ ಅವರು ಮಂಡಿಸಿದ್ದಾರೆ. ವಚನಗಳಲ್ಲಿ ಭಕ್ತಿ ಅನ್ನೋದು ಕೂಡ ಅವರ ಒಂದು I S B N ಪತ್ರಿಕೆಯಲ್ಲಿ ಅದು ಪ್ರಕಟ ಆಗಿದೆ ಅನ್ನತಕ್ಕಂಥದ್ದು. ಅವರು ಕವಿಯತ್ರಿ ಅನ್ನೋದಕ್ಕೆ ಒಂದು ಎಂಟತ್ತು ಕವನಗಳನ್ನು ನಾನು ಇಲ್ಲಿ ಉಲ್ಲೇಖ ಮಾಡ್ಬೋದು. ಸೃಷ್ಟಿ, ನ್ಯಾಯ, ಬಾಳು, ಹೆಣ್ಣು, ಧಾರಾವಾಹಿ ಅನ್ನುವಂಥ ಕವನಗಳು ಅಲ್ಲಲ್ಲಿ ಬಿಡಿ ಬಿಡಿ ಕವನಗಳು ಅವು ಪ್ರಕಟ ಆಗಿವೆ ಅನ್ನತಕ್ಕಂಥದ್ದು. ಹಾಗೆ ನಮ್ಮ ಆಕಾಶವಾಣಿ ಧಾರವಾಡ ಕೇಂದ್ರದಿಂದ ಮೊನ್ನೆ ಮೊನ್ನೆ ತಾನೇ ಪರಮ ಪೂಜ್ಯ ಸಿದ್ದೇಶ್ವರರವರ ಒಂದು ಸ್ಮರಣೋತ್ಸವ ಆಯಿತು. ಆ ಸಂದರ್ಭದಲ್ಲಿ ಅವರು ವಿಚಾರ ಸಂಕಿರಣ ಹಮ್ಮಿಕೊಂಡಿದ್ದಾಗ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಪ್ರವಚನಗಳಲ್ಲಿ ದೃಷ್ಟಾಂತಗಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿಪದಾರ್ಥಗಳು ಇದಿರಲ್ಲಿರ್ಪವು ನೋಡ ಕೂಡಲ ಸಂಗಮ ದೇವಾ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಗೌರವ ಸಮರ್ಪಣೆಯಲ್ಲಿ ಭಾಗವಹಿಸಿದಂಥ ಎಲ್ಲ ಸದಸ್ಯನಿಯರಿಗೆ ಅನಂತ ಶರಣು ಶರಣಾರ್ಥಿಗಳು.
ಮೇಡಮ್ ಎಲ್ಲರೂ ನಿಂದಿರಿ.
ಸ್ವಲ್ಪ ನಿಂದ್ರಿ, ಈ ಕಡೆ ಒಂದಿಷ್ಟು ಬಂದು ಬರ್ರಿ.
ಎಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು.
ಏನೋ ಒಂದು ಮನಸ್ಸು ಮಾಡಿದ್ರೆ ಏನಾದರೂ ಮಾಡ್ಬೋದು ಅಂತ. ನಮಗೆ ಆಗೋದಿಲ್ಲ ಅಂತ ಮನ್ಯಾಗ ಕೂತ್ಕೊಳ್ಳೋ ಬದ್ಲಿ ನಮಗೆ ವಯಸ್ಸಾದರೂ ಪರವಾಗಿಲ್ಲ, ಬಂದಷ್ಟ ಬರೀನು. ನಾವಿನ್ನೂ ಇಷ್ಟು ಅಲ್ಲಿ ಎಂಬತ್ತು ವರ್ಷದವರು ಬರ್ದಿದ್ದಾರೆ, ಅವ್ರ ಮುಂದೆ ನಮಗೇನು ಬಂದಷ್ಟು ಬರ್ರಿ, ಅವ್ರ ಮುಂದೆ ನಮಗೆ ಅಸಹ್ಯ, ಬರೆದು ಬರೋಣ ಬರ್ರಿ ಅಂತ ಹೇಳಿ ಬಂದ್ವಿ. ಇನ್ನೂ ನಮ್ಗೆ ಖುಷಿ ಅಂದ್ರೆ ನಮ್ಮ ಲಿಂಗಾಯತ ಸಮಾಜಕ್ಕೆ ಒಂದು.
ಇಷ್ಟೊತ್ತಿನವರೆಗೂ ತಮ್ಮೆಲ್ಲರ ಮಾತು ಕೇಳಿ ವಚನಗಳನ್ನು ಕೇಳಿ ನನಗನ್ಸ್ತ್ರಿ ನಿಜವಾಗ್ಲೂ ನಾನಪ್ಪ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇಲ್ಲೇ ಇಲ್ಲ, ನಾನು ಎಲ್ಲಿ ಬಸವಣ್ಣನ ಕಾಲಕ್ಕೂ ಹೋಗಿನೇನೋ ಅಂತ ಅನಿಸ್ತು. ಇನ್ನು ನನಗೆ ಮೇಡಮ್ ಹೇಳಿದ್ರು ಇದುವರೆಗೂ ಪ್ರತಿ ಸೋಮವಾರ ನಾವು ಈ ಮಾಡುವಂಥ ಕಾರ್ಯಕ್ರಮವನ್ನು ನಿಲ್ಲಿಸೋದೇ ಇಲ್ಲ ಅಂತ ಹೇಳಿ. ಇವತ್ತು ಕೂಡ ನನ್ನ ಮನೆ ದೇವರು ವಾರ ಮೇಡಮ್, ಇವತ್ತು ಕಂಟಿ ಬಸವೇಶ್ವರನ ವಾರ, ಇವತ್ತು ನಾನು ಒಪ್ಪತ್ತು ಮಾಡ್ತಾ ಇದ್ದೀನಿ. ನನಗೆ ಇವತ್ತು ಈ ಅವಕಾಶ ಸಿಕ್ಕಿದ್ದು ಕೂಡ ನನಗೆ ತುಂಬ ಸಂತೋಷ. ಆ ಸಂತೋಷದಿಂದಲೇ ನಾನು ಒಂದೆರಡು ಮಾತುಗಳನ್ನು ಹೇಳ್ತೀನಿ. ಏನಾದರೂ ತಪ್ಪಿದ್ದಲ್ಲಿ ಮಾನ್ಯರು ನನ್ನನ್ನು ಮನ್ನಿಸ್ತಾರಂತ ಕೇಳ್ಕೊಂಡು ನನ್ನ ಮಾತನ್ನು ಆರಂಭ ಮಾಡ್ತೀನಿ. ಲೋಕದ ಚೇಷ್ಟೆಗೆ ಮನ ಬೀಜವಾದಂತೆ ಕರಣಂಗಳ ಚೇಷ್ಟೆಗೆ ಮನ್ನಿಸಿ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಂಗಳ ಚೇಷ್ಟೆಗೆ ಮನವೇ ಬೀಜ. ನನ್ನ ಬಳಿ ಮನವನ್ನ ಆ ಕೂಡಲ ಸಂಗಮದಲ್ಲಿ ಕೊಟ್ಟ ಬಳಿಕ ನನಗೆ ಭವ ಉಂಟೆ ಎಂದು ಅಕ್ಕ ಮಹಾದೇವಿ ಕೇಳೇ ಕೇಳ್ತಾಳೆ. ನಾನು ಕೂಡ ನನ್ನಲ್ಲಿರುವಂಥ ಈ ನನ್ನ ಮನವನ್ನ ಹಿಂದೆ ಈ ಕ್ಷಣವೇ ನಾನೀಗಾಗಲೇ ಈ ಮಹಾಶರಣೆ ಗಂಗಾಂಬಿಕಾ ಬಳಗಕ್ಕೆ ಕೊಟ್ಟಿದ್ದಾಯ್ತು ಕೂಡ. ಇಂದ ಈ ಸುಂದರ ಸಮಾರಂಭದ ಅಧ್ಯಕ್ಷಸ್ಥಾನವನ್ನು ವಹಿಸಿದ ಕೌಜಲ್ಗಿ ಗುರುಗಳೇ, ಆಕಸ್ಮಿಕವಾಗಿ ಬಂದು ನನ್ನಲ್ಲಿ ತಮ್ಮೆಲ್ಲರಲ್ಲಿ ಕೂಡ ನೂರು ಮಡಿ ಉತ್ಸಾಹವನ್ನು ತುಂಬಿಕೊಟ್ಟಂತ ಅಂಗಡಿ ಗುರುಗಳೇ ಹಾಗೂ ಮೇಡಮ್ ಅವರೇ, ಶಿವಶರಣರೇ, ನನ್ನ ಸಹೋದರಿಯರೇ, ನನ್ನ ಆತ್ಮೀಯ ಗೆಳತಿಯೇ, ಇಂದು ಈ ಗಂಗಾಂಬಿಕಾ ಅನ್ನುವ ಹೆಸರೇ ಒಂದು ವಿಶಿಷ್ಟವಾದದ್ದು. ಈ ಗಂಗಾಂಬಿಕೆ ಬೇರಾರು ಅಲ್ಲ, ಶಿವಗುರು, ಆ, ಕ್ರಾಂತಿಯೋಗಿ ಅಷ್ಟೇ ಅಲ್ಲ, ರಾಷ್ಟ್ರಕವಿ ಕುವೆಂಪು ಅವರಿಂದ ದೇವನಾಗಿ ಹುಟ್ಟಬಹುದು, ಬಸವನಾಗಿ ಹುಟ್ಟಲು ಸಾಧ್ಯವೇ ಇಲ್ಲಂದ ಕರೆಸಿಕೊಂಡಂತಹ ಶ್ರೇಷ್ಠ ಬಸವಣ್ಣನವರ ಮೊದಲ ಪತ್ನಿ ಗಂಗಾಂಬಿಕಾ. ಈ ಗಂಗಾಂಬಿಕೆಯ ಬಾಳು ಕೂಡ ಜೀವನ ಕೂಡ ಅತ್ಯಂತ ವಿಶಿಷ್ಟ ರೀತಿಯದ್ದು. ಈ ಗಂಗಾಂಬಿಕೆ.
ಇನ್ನು ಮೇಡಮ್ ಹೇಳಿದ್ರು ವಚನದ ಬಗ್ಗೆ ಒಂಚೂರು ಮಾತಾಡಿ ಅಂತ. ನಾವು ಈ ವಚನುವ ಪದವನ್ನು ಸಂಸ್ಕೃತದಿಂದ ಆದ್ಕೊಂತೀವಿ. ವಚನ ಅಂತ ಹೇಳಿದ್ರೆ ಅದು ಭಾಷೆ ಕೊಡು, ಪ್ರಾಮಿಸ್ ಅಂತ ಅರ್ಥ, ಏನಾದರೂ ಮಾತು ಕೊಡು ಅಂತ ಹೇಳ್ತೀವಿ. ಈ ವಚನ ಸಾಹಿತ್ಯವನ್ನ ವಚನ ವಾಗ್ಮಯ, ಇನ್ನು ವಚನ ಶಾಸ್ತ್ರ ಅಂತಾನೆ ಹೇಳ್ತೀವಿ. ಈ ವಚನ ಎನ್ನುವ ಶಬ್ದಕ್ಕೆ ನಮ್ಮ ಕಿಟೆಲ್ಲರು ಕೂಡ ಆರ್ಡರಿಂಗ್, ಗೇಮ್, ನೇಮಿಂಗ್ ಮತ್ತು ಸ್ಪೀಕಿಂಗ್ ಅಂತೂ ಮುಂತಾಗಿ ತಮ್ಮ ಒಂದು ಶಬ್ದ ನಿಘಂಟುವಿನಲ್ಲಿ ಹಲವಾರು ಅರ್ಥಗಳನ್ನು ಕೊಟ್ಟಿದ್ದಾರೆ. ಈ ವಚನ ಸಾಹಿತ್ಯ ಎಂದೂ ಕಾಣದಂಥ ಒಂದು ವಿಶಿಷ್ಟವಾದ ಸಾಹಿತ್ಯ. ಈಗ ನಾವು ಅದಕ್ಕಿಂತ ಮೊದಲು ನೋಡೋದು ಸುವರ್ಣ ಘಟ್ಟ, ಸುವರ್ಣ ಯುಗ ಎಂದು ಕರೆಸಿಕೊಳ್ಳುವ ಜೈನ ಸಾಹಿತ್ಯವನ್ನ. ಈ ಜೈನ ಸಾಹಿತ್ಯ ಅಲ್ಲಿರುವಂಥ ಪ್ರತಿಯೊಬ್ಬ ಕವಿ ಕೂಡ ರಾಜಾಶ್ರಯವನ್ನ ಬಳಸಿಕೊಂಡವನೇ. ಅಂದ್ರೆ ತನಗೆ ಆಶ್ರಯ ಕೊಟ್ಟಂತ ಕವಿಯನ್ನ ತನ್ನ ಮೆಚ್ಚಿನ ನಾಯಕನಿಗೆ ಹೋಲಿಸಿ ಸಮೀಕರಿಸಿ ಕಾವ್ಯವನ್ನ ಬರೆದಂತ ಕವಿಗಳನ್ನ ನಾವು ಹತ್ತನೇ ಶತಮಾನದಲ್ಲಿ ಕಾಣ್ತೀವಿ. ಇಲ್ಲಿ ಈ ವಚನ ಸಾಹಿತ್ಯದಲ್ಲಿ ಯಾವ ವಚನಕಾರನು ಕೂಡ ಯಾವುದೇ ಆಶ್ರಯದಾತನನ್ನ ಅರಸದೆ ಕೇಳಿಕೊಳ್ಳದೆ ತನ್ನ ಜೀವನವನ್ನೇ ಕಟ್ಟಿಕೊಂಡಂತ ಈ ವಚನ ಘಟ್ಟ ಅತ್ಯಂತ ವಿಶಿಷ್ಟವಾದ ಸಾಹಿತ್ಯವನ್ನ ಇಡೀ ಪ್ರಪಂಚಕ್ಕೆ ಕೊಟ್ಟಂತ ಒಂದು ಸಾಹಿತ್ಯ. ಇನ್ನು ಇಲ್ಲಿ ನಾವು ಯಾವುದೇ ಕವನವನ್ನ ಯಾವುದೇ ಗೀತೆಯನ್ನ ಕೇಳಿದಾಗ ಯಾರಪ್ಪ ಈ ಕವಿ ಅಂತ ಒಂದು ಪ್ರಶ್ನೆ ಬರುತ್ತೆ. ಆದ್ರೆ ಇಲ್ಲಿ ಹೇಳಿ ಪ್ರತಿ ವಚನಕಾರ ತಾನು ಬರೆಯುವಂತ ವಚನದ ಚರಣದ ಕೊನೆಯ ಸಾಲಲ್ಲಿ ತನ್ನ ಹೆಸರನ್ನೇ ಹೇಳ್ಬಿಡ್ತಾನೆ, ತನ್ನ ಅಂಕಿತ ನಾಮವನ್ನೇ ಅವನು ಎಲ್ಲ ವಾಚರಿಗೆ ಸೂಚಿಸ್ತಾನೆ. ಇನ್ನು ಅಂಕಿತ ನಾಮವನ್ನ ನಾವು ಕಾಣುವುದು ಈ ವಚನ ಸಾಹಿತ್ಯದಲ್ಲಿ ಮಾತ್ರ. ಈ ಅಂಕಿತ ನಾಮವನ್ನ ಸೂಚಿಸುವಂತಹ ಅಥವಾ ಇಟ್ಟುಕೊಂಡಂತ ಈ ವಚನಕಾರರು ಎಷ್ಟೋ ವಿಷಯಗಳನ್ನ ಇಲ್ಲಿ ಅವ್ರ ವಿಷಯಗಳನ್ನ ಹೇಳುವಾಗ ವಿವರಿಸುವಾಗ ಯಾವುದೇ ಈ ಹಳಗನ್ನಡದ ಅಥವಾ ಚಂಪು ಸಾಹಿತ್ಯದ ಯಾವ ಒಂದು ಕ್ರಮಬದ್ಧತೆಯನ್ನಾಗಲಿ ಅಥವಾ ಪರಂಪರೆಯನ್ನಾಗಲಿ ಬಳಸಿಕೊಳ್ಳದೆ ತಮ್ಮದೇ ಅತ್ಯಂತ ಶ್ರುಶ್ರಾವ್ಯವಾದ ವಚನ ಸಾಹಿತ್ಯವನ್ನ ತಮಗೆಲ್ಲರಿಗೂ ಕೊಟ್ಟವರು. ಈ ವಚನ ಸಾಹಿತ್ಯದ ಬಗ್ಗೆ, ವಚನಕಾರರ ಬಗ್ಗೆ ಮಾತಾಡೋದಕ್ಕೆ ಒಂದು ದಿನ ಒಂದು ಗಂಟೆ ಸಾಕಾಗೋದು. ಈ ಗಂಗಾಂಬಿಕೆಯ ಒಂದು ವಚನವನ್ನ ಹೇಳ್ತಾನ ನನ್ನ ಮಾತಿಗೆ ನಾನು ವಿದಾಯವನ್ನ ಹೇಳ್ತೀನಿ. ಅವಳ ಕಂದ ಬಾಲಸಂಗ ನಿನ್ನ ಕಂದ ಚನ್ನಲಿಂಗ ಎಂದು ಹೇಳಿದರಮ್ಮ, ಎನ್ನ ಒಡೆಯರು ಫಲವಿಲ್ಲದ ಕಂದ ನಿರ್ಪನ ಒಳಗೆ ಎನಗೆ ಫಲವಿಲ್ಲ ಕಂದನಿಲ್ಲ, ಇದೇನೋ ದುಃಖದಂದುಗ ಗಂಗಾಪ್ರಿಯ ಕೂಡಲ ಸಂಗಮ ದೇವ ಅಂತ ಅವಳು ಪ್ರಶ್ನೆ ಮಾಡ್ತಾಳೆ. ನೋಡಿ, ಈ ವಚನದಲ್ಲೂ ಕೂಡ ತನಗೆ ಕಂದನಿಲ್ಲ ಎನ್ನುವ ನೋವನ್ನು ಕೂಡ ಗಂಗಾಂಬಿಕೆ ಎಲ್ಲ ವಾಚಕರಲ್ಲಿ ಮುಟ್ಟಿಸ್ತಾನೆ. ತನ್ನ ನೋವನ್ನ ತನ್ನಲ್ಲಿ ತುಂಬಿಕೊಂಡಂತ ಗಂಗಾಂಬಿಕೆ ಕೊನೆಗೆ ತನ್ನನ್ನೇ ಅರ್ಪಿಸಿಕೊಂಡು ಈ ಇಡೀ ಶರಣ ಸಾಹಿತ್ಯವನ್ನ ಕಾಪಾಡುವಲ್ಲಿ ಯಶಸ್ವಿಯಾದ ಧೀಮಂತ ಮಹಿಳೆ ಶಿವಶರಣೆ ಗಂಗಾಂಬಿಕೆ ಎಂದು ಹೇಳ್ತಾನ ನನ್ನ ಈ ಮಾತುಗಳಿಗೆ ವಿರಾಮ ನೋಡ್ತೀನಿ ನೀಡ್ತೀನಿ. ತಮಗೆಲ್ಲರಿಗೂ ಧನ್ಯವಾದಗಳು.
ಅದರ ರಕ್ಷಣೆಯ ಹೊಣೆ ಹೊತ್ತಂಥ ಮುಂಚೂಣಿಯಲ್ಲಿರುವ ಗಂಗಾಂಬಿಕೆಯನ್ನ ನೆನೆಯುತ್ತಾ ತಮ್ಮ ಅತಿಥಿ ಭಾಷಣವನ್ನ ಮಾಡಿದಂಥ ಪ್ರೊಫೆಸರ್ ಹಿರೇಮಠ ಅವರಿಗೆ ಅನಂತ ಶರಣು ಶರಣಾರ್ಥಿಗಳನ್ನ ಹೇಳ್ತಾ, ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿರುವಂಥ ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರೂ ಆಗಿರುವಂಥ ಪ್ರೊಫೆಸರ್ ಅಂಗಡಿಯವರು ಒಂದೆರಡು ನುಡಿಗಳನ್ನಾಡಬೇಕಂತ ಅವರಲ್ಲಿ ಕೇಳ್ಕೊಳ್ತೇನೆ.
ಕರೆಯದ ಬಂದ ಅತಿಥಿ ಅಂತಾರಲ್ಲ ಹಂಗೆ ಆಕ ಆಕಸ್ಮಿಕವಾಗಿ ಯಾಕೆ ನಾನು ಕೌಜಲ್ ಸರ್ ಎಲ್ಲೇ ಇರಲಿ, ನನ್ನ ಕಾರ್ಯಕ್ರಮ ಅಂದ್ರೆ ಅವ್ರು ಬರ್ತಾರೆ, ಅವ್ರದ್ದು ನಾವು ಹೋಗ್ತೇವಲ್ಲ. ಹೀಗಾಗಿ ನಾವು ಇಬ್ಬರು ಜೋಡಿಯಾಗಿ ಹುಬ್ಬಳ್ಳಿ ಧಾರವಾಡದಾಗ ಎಲ್ಲೇ ಕಾರ್ಯಕ್ರಮ ಅಂದ್ರೆ ಅಲ್ಲಿ ಹೋಗುವಂಥ ಒಂದು ನಮ್ಮದು ಪದ್ಧತಿ. ಹೀಗಾಗಿ ಮತ್ತು ಈ ಸಂದರ್ಭ ನನಗೆ ಭಾಳ ಖುಷಿ ಅನ್ಸೋದು ನಮ್ಮ ಜಾಲವಾದಿ ಮೇಡಮ್ ಅವರು. ನಾನು ಭಾಳಷ್ಟು ದಿವಸ ನೋಡ್ತಾ ಇದ್ದೇನೆ ಅವರ ಒಂದು ನಿಷ್ಠೆ, ಅವರ ಪ್ರಾಮಾಣಿಕತೆ, ಅವರ ಒಂದು ಕಾಲೇಜಲ್ಲಿ ಇರ್ತಕ್ಕಂಥ ಒಂದು ಕಲಿಸುವಂಥ ರೀತಿ ನೀತಿ ಭಾಳ ಖುಷಿ ಅನಿಸ್ತದೆ. ಯಾಕಂದ್ರೆ ಇದು ನಮ್ಮ ವೆಂಕಟೇಶ್ ಮಾಸಕ್ನೂರ್ ಸರ್ ಅಂತ ಪುಸ್ತಕ ಮೇಡಮ್ ಅಲ್ಲ, ಇದೇನಂತಾರೆ ಶಿಕ್ಷಣದಲ್ಲಿ ಕನ್ನಡ ಮಾಧ್ಯಮ ಅಂತೇಳಿ, ಕನ್ನಡ ಮಾಧ್ಯಮ ಉಳಿಸಬೇಕು ಬೆಳೆಸಬೇಕಂತಕ್ಕಂಥದ್ದು ಬಹಳಷ್ಟು ಚೆನ್ನಾಗಿ ಬರುತ್ತಾರೆ. ಆ ಪುಸ್ತಕವನ್ನು ಸದ್ಯಕ್ಕೆ ಮೇಡಮ್ಗೆ ನಾನು ಕೊಡ್ತಾ ಇದ್ದೀನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅಲ್ಲಿ ಬರ್ರಿ, ನಡು ಬರ್ರಿ, ಸಣ್ಣವ್ರು ನಾಚ್ಬೇಕು. ಆ ಏಯ್ಟಿ ತ್ರೀ ಇಯರ್ಸ್ ಓಲ್ಡ್ ಅದ. ಭಾಳ ಚೆನ್ನಾಗಿ ವಚನಗಳನ್ನ ಬರೆದಿದ್ದಾರೆ ಅಮ್ಮ. ಅಲ್ಲಿ.